ನೀವು ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ ಸಮಾಜಮುಖಿ. ಸವಣೂರು ಶಿಗ್ಗಾಂವ್ ಕ್ಷೇತ್ರದ ಶಾಸಕ ಯಾಸಿರ್ ಖಾನ್ ಪಠಾಣ್ ಹೇಳಿಕೆ. ಕಳೆದ ಉಪಚುನಾವಣೆಯಲ್ಲಿ ಎಲ್ಲಾ ಸಮುದಾಯದ ನಾಯಕರು ನನಗೆ ಮತ ಹಾಕಿ ಆಯ್ಕೆ ಮಾಡಿದ್ದೀರಾ. 7 ತಿಂಗಳಿಂದ ಕ್ಷೇತ್ರಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟಿದ್ದೇನೆ. ಅದರಂತೆ ಇಂದು ಬಂಕಾಪುರ ಪಟ್ಟಣದಲ್ಲಿ ಮಾರ್ಕೆಟ್ ರೋಡ್ನಲ್ಲಿರುವ ಈ ವಿಠಲ ದೇವಸ್ಥಾನ ರಾಜ್ಯದಲ್ಲಿ ಅತ್ಯಂತ ಪ್ರಖ್ಯಾತಿ ಪಡೆದಿರುವುದು ಹೆಮ್ಮೆಯ ಸಂಗತಿ. ಸಮಗ್ರ ಸುಧಾರಣೆಗೆ 50 ಲಕ್ಷ ಅನುದಾನ ಮಂಜೂರು ಮಾಡಿಸಿ ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ್ದೇನೆ. ಬಂಕಾಪುರ ಪಟ್ಟಣದ ಸ್ಲಂ ನಿವಾಸಿಗಳು ಮನೆ ಹಂಚಿಕೆ ಮಾಡಿ ಬರುವ ದೀಪಾವಳಿ ಹಬ್ಬವನ್ನು ನೂತನ ಕಟ್ಟಡದಲ್ಲಿ ಆಚರಣೆಗೆ ಈಗಾಗಲೇ ಸಕಲ ಸಿದ್ಧತೆ ಮಾಡಲಾಗಿದೆ. ಖುರ್ಸಾಪುರ ಗ್ರಾಮದ ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಅಹವಾಲು ಸ್ವೀಕರಿಸಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಬಂಕಾಪುರ ಗ್ರಾಮದ ವಾರಕರಿ ಸಮುದಾಯದ ಅಧ್ಯಕ್ಷರು, ಖುರ್ಸಾಪುರ ಗ್ರಾಮದ ಗುರು ಹಿರಿಯರು, ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಶ್ರೇಷ್ಠ ಸಾರ ಸಾರ ವಿಠೋಬಾ ನಾಮ ತುझे ಸಾರ, ಭಗವಂತನ ನಾಮಸ್ಮರಣ ಸಾರ ಅಂತ. ಹಂಗ ಈ ಸಮಾಜ ಕ್ಷತ್ರಿಯ ಸಮಾಜ ಅಂದರೆ ಭಾವಸಾರ. ಇವರು ಸಾರ ಅಂದ್ರೆ ಶ್ರೇಷ್ಠ ಅದಾರ. ಎದರಲ್ಲಿ ಶ್ರೇಷ್ಠ ಅದಾರ? ಭಾವದಲ್ಲಿ, ಭಾವನಾ ಶ್ರದ್ಧೆಯಲ್ಲಿ ಶ್ರೇಷ್ಠ ಇದ್ದಂಥ ಸಮಾಜ ಅಂದರೆ ಭಾವಸಾರ ಸಮಾಜ. ಭಾವ ಶ್ರದ್ಧೆಯಿಂದ ನಡೆಯುವಂಥ ಸಮಾಜ ಇದು. ಭಾಳ ಖಾನ್ ಸಾಹೇಬ್ರಿಗೆ ಹೇಳ್ತೀನಿ, ನಮ್ಮ ಸಮಾಜ ಚಿಕ್ಕದು ಇದ್ರೂ ಕೂಡ ಬಹಳ ಚೊಕ್ಕದ ಸಮಾಜ, ಚೊಕ್ಕ ಸಮಾಜ, ಚಿಕ್ಕ ಸಮಾಜ ಇದೆ, ಬಹಳ ಚೊಕ್ಕ. ಅವರು ತಮ್ಮ ಪರಿಸ್ಥಿತಿ, ತಮ್ಮ ಸ್ವಾಭಿಮಾನ ಇಟ್ಕೊಂಡು ನಡೆದಂಥ ಸಮಾಜ. ಇಲ್ಲಿವರೆಗೆ ನಮ್ಮ ಸಮಾಜ ಎಲ್ಲಿನೂ ಕೈ ಹಿಂಗ ಮಾಡಿ ಯಾರಿಗೆ ಬೇಡಕ್ಕೆ ಹೋಗಲಿಲ್ಲ. ಒಂದು ಸಮಾಜ ಹೇಳ್ತೀನಿ, ಇಡೀ ಕರ್ನಾಟಕ, ನಾನು ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಆದಿ ದೇಶದಲ್ಲಿ ನನ್ನ ಸಂಚಾರದ ಆಲ್ ಇಂಡಿಯಾ ಭಾವಸಾರ್ ಕ್ಷತ್ರಿಯ ಸಮಾಜ ಧರ್ಮಪೀಠ ಇದ್ದಕ್ಕಾಗಿ ನಾನು ಅಡ್ಡಾಡಬೇಕಾಗ್ತದೆ. ನಾನು ಎಷ್ಟೋ ಪ್ರವಾಸ ಮಾಡಿದರೂ ಕೂಡ ಯಾವ ಬಸ್ ಸ್ಟ್ಯಾಂಡ್ದಲ್ಲಿ ಭಿಕ್ಷಾ ಬಿಡುವಂಥ ಭಾವಸಾರ ಸಮಾಜದವರು ನನಗೆ ಎಲ್ಲಿನೂ ಕಾಣಲಿಲ್ಲ, ಎಲ್ಲಿನೂ ಕಾಣಲಿಲ್ಲ. ಎಲ್ಲರೂ ದುಡಿದು ತಮ್ಮ ಸ್ವಕಷ್ಟದಿಂದ ಅಲ್ಪ ಸಂತೋಷಿ ಸಮಾಜ, ಅಲ್ಪ ಸಂತೋಷ, ಎಷ್ಟು ಬರ್ತದ ಅಷ್ಟರ ಮೇಲೆ ತನ್ನ ಜೀವನ ತಾನು ಆನಂದದಿಂದ ಇರುವಂಥ ಸಮಾಜ ಅಂದರೆ ಭಾವಸಾರ ಸಮಾಜ. ಯಾರಿಗೆ ಇರಲಿ ಯಾವಾಗಲೂ.
ಕುಲ್ಸಾಪುರ ಗ್ರಾಮದಲ್ಲಿ ಇವತ್ತು ನಾವು ಮೈಲಾರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆಯನ್ನು ಮಾಡಿದ್ದೀವಿ. ಜೊತೆಗೆ ಗರಡಿ ಮನೆ ಉದ್ಘಾಟನೆ ಮಾಡಿದ್ದೀವಿ. ಜೊತೆಗೆ ಪಾಂಡುರಂಗ ದೇವಸ್ಥಾನವನ್ನು ವೀಕ್ಷಣೆ ಮಾಡಿ ಆ ದೇವಸ್ಥಾನಕ್ಕೂ ಕೂಡ 25 ಲಕ್ಷ ಹಾಕ್ತಾ ಇದ್ದೀವಿ. ಈ ಗ್ರಾಮದಲ್ಲಿ ಈಗಾಗಲೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ 15 ಲಕ್ಷ, ಮೈಲಾರ ಲಿಂಗಪ್ಪನ ಗೋಪುರಕ್ಕೆ 8 ಲಕ್ಷ, ದ್ಯಾಮ ದುರ್ಗಾದೇವಿ ಗುಡಿಗೆ 10 ಲಕ್ಷ ಹಾಕಿದ್ದೀವಿ. 1 ಕೋಟಿ ರೂಪಾಯಿದು ಒಂದು ರೋಡ್ ಹಾಕಿದ್ದೀವಿ. 30 ಲಕ್ಷ ರೂಪಾಯಿದು ಒಂದು ಕಾಂಕ್ರೀಟ್ ರೋಡನ್ನು ಈಗಾಗಲೇ ನಾನು ಶಾಸಕ 7 ತಿಂಗಳಲ್ಲಿ ಇಷ್ಟೆಲ್ಲ ಕೆಲಸ ಇಲ್ಲಿ ಮಾಡಿದ್ದೇವೆ ನಾವು.
ಮತ್ತೊಂದು 15 ಲಕ್ಷ ರೂಪಾಯಿ ಸ್ಮಶಾನಗಟ್ಟಿ ರೋಡ್.
ಒಂದು 15 ಲಕ್ಷ ರೂಪಾಯಿ ನಾವು ಸ್ಮಶಾನಗಟ್ಟಿ ರೋಡ್ಗೂ ಹಾಕಿದ್ದೀವಿ.
ಸರ್, ಬಂಕಾಪುರ ಪಟ್ಟಣದೊಳಗೆ ಸರ್ G+ ಮನೆಗಳ ವ್ಯವಸ್ಥೆ.
ಬಂಕಾಪುರ ಪಟ್ಟಣದಾಗ 604 G+1 ಮನೆ ಅದಾವು. ಅದ್ರಾಗ ಈಗ 300 ಮಂದಿಗೆ ಸೆಲೆಕ್ಟ್ ಮಾಡೇವು ನಾವು. ಪಟ್ಟಿನೂ ಹಚ್ಚೇವಲ್ಲೇ, ಭಾಳ ಜಲ್ದಿ ಅವ್ರಿಗೆ ಹಸ್ತಾಂತರ ಮಾಡ್ತೇವೆ. ಇನ್ನೂ 300 ಮಂದಿ ಕ್ವಾಲಿಫೈ ಮಾಡೀವಿ. ಅದೊಂದು 300 ಫಲಾನುಭವಿ ತೊಗೊಂಡು ಒಂದೇ ಟೈಮಿಗೆ 604 ಮಂದಿಗೆ ಕೊಟ್ಟು ಒಟ್ಟ ದೀಪಾವಳಿಗೆ ಅವ್ರಿಗೆ ಕಳಿಸ್ಬೇಕಂತ ಒಳಗೆ ಮನಸ್ಸು. ದೀಪಾವಳಿ ಹಬ್ಬಕ್ಕೆ 604 ಮಂದಿಗೂ ಒಳಗೆ ಕಳಿಸ್ತೀವಿ, ಏನು ಬೇಕಾದಾಗಲಿ.
ವರದಿ Hanumanthappa Konisagar, star of Karnataka news, Haveri.